ಈ ಪಂಚಾಯಿತಿಯ ಪ್ರಮುಖ ವಿಷಯ ಬ್ಲಾಸ್ಟ್ ರಾಜಕೀಯ, ಬ್ಲಾಸ್ಟ್ ರಾಜಕೀಯ. ನಮ್ಮ ಮಧ್ಯೆಯ ವಿಷ ಜಂತುಗಳಂತೆ ದೇಶದ್ರೋಹಿಗಳಾಗಿರುವಂತಹ ನಮಕ್ ಹರಾಮ್ಗಳು, ನಮಕ್ ಹರಾಮ್ಗಳು.
ಜನ ಏನ್ ಮಾತಾಡ್ತಿದ್ದಾರೆ ಅಂದ್ರೆ, ಚುನಾವಣೆ ಬಂದ ತಕ್ಷಣ ಬಾಂಬ್ ಬ್ಲಾಸ್ಟ್ ಆಗುತ್ತಲ್ಲ, ಇದರಿಂದ ಯಾರಿಗೆ ಲಾಭ ಆಗುತ್ತೆ?
ಒಬ್ಬ ಪ್ರಧಾನಿ ದೇಶದ ಒಳಗಡೆ ನಡೆದಂತಹ ಈ ರೀತಿಯಾದಂತಹ ವಿಧ್ವಂಸಕ ಕೃತ್ಯವನ್ನ ತೋರಿಸಿ ಓಟ್ ಕೇಳ್ತಾರೆ ಅಂದ್ರೆ ಜನ ದಡ್ರ ಸರ್. ನೀವ್ ಹೇಳೋದೆಲ್ಲ ನಾವು ಕೇಳಕ್ಕಾಗಲ್ಲ.
ಇಲ್ಲಿ ಅಲ್ಲ, ಏನು ನಾಗರಿಕ ಭಾಷೆಯಲ್ಲಿ ಮಾತನಾಡಿ ನೀವು, ನೀವು ನಾಗರಿಕ ಭಾಷೆಯಲ್ಲಿ ಮಾತನಾಡಿ.
ನೋ ನೋ, ನನ್ನ ದೇಶದ ಜನ ಸತ್ತಿದ್ದಾರೆ, ಅದಕ್ಕೆ ನಿಮ್ಮನ್ನ ಅಕೌಂಟಬಿಲಿಟಿ ಕೇಳ್ತಾ ಇರೋದು.
ನೀವ್ ಏನನ್ನ ಪ್ರಶ್ನೆ ಮಾಡಬಾರ್ದು.
ಹೌದು, ನಾನ್ ಬಿಜೆಪಿ ಕಾರ್ಯಕರ್ತೆ ಅಲ್ಲ,
ಏನು ಕಾಂಗ್ರೆಸ್ ನಾಚಿಕೆ ಆಗಬೇಕು ನಿಮಗೆ, ಪ್ರಶ್ನೆ ಮಾಡ್ತಾ ಇದ್ದೀರಿ ನೀವು.
ಪಾಕಿಸ್ತಾನವನ್ನ ಚೂರ್ ಚೂರ್ ಮಾಡಿದವರು ಕಾಂಗ್ರೆಸ್.
ಕೇಳುವಂತ ಧೈರ್ಯ ತಾಕತ್ತು ನಿಮ್ಗಿಲ್ಲ.
ಏನ್ ಯಾವ ತಾಕತ್ತು?
ನಮ್ಮ ಬಿಜೆಪಿಯ ವಕ್ತಾರರ ಮನಸ್ಥಿತಿ ಏನಿದೆ, ಬಿಜೆಪಿಯ ಕಾರ್ಯಕರ್ತರ ಮನಸ್ಥಿತಿನೂ ಅದೇ ಆಗ್ಬಿಟ್ಟಿದೆ.
ದೇಶದ ಸೈನಿಕರ
ಒಬ್ಬ ಜವಾಬ್ದಾರಿಯುತ ನಾಗರಿಕರಾಗಿ ಬಿಹೇವ್ ಮಾಡ್ಬೇಕೇ ಹೊರತು ಪಕ್ಷದ ಚೇಲಗಳಾಗಿ ಬಿಹೇವ್ ಮಾಡಬಾರ್ದು.
ಏ, ನಾನ್ ಮಾತಾಡ್ತಾ ಇದೀನಿ, ನಾನ್ ಮಾತಾಡ್ತಾ ಇದೀನಿ, ನಾನ್
ಬಜೆಟ್ ಗಾತ್ರ ಎಷ್ಟ್ರಿ? ನಿಮ್ ಬಡ್ಜೆಟ್ ಗಾತ್ರ ಎಷ್ಟು?
ಸರ್ಕಾರ ಭದ್ರತೆ ವ್ಯವಸ್ಥೆ ಎಂತ ಕೀಳ್ ಮಟ್ಟಕ್ಕೆ ಇಳ್ದೈತೆ ಅನ್ನೋದು ಅವ್ರಿಗೆ ಅವರೇ ಪ್ರಶ್ನೆ ಮಾಡ್ಕೊಬೇಕು ಮೇಡಮ್.
ಬುದ್ಧಿ
ಬ್ರದರ್ಸ್ ಅಲ್ವಾ
ಬ್ರದರ್ಸ್ ಅಲ್ವಾ?
ಹೇಳ್ರಿ, ನಿಮ್
ಸರ್, ನಿಮ್ ಬ್ರದರ್ಸ್
ನಿಮ್ ಬ್ರದರ್ಸ್ ಅಲ್ವಾ?
ಬ್ರದರ್ಸ್ ಅದೆಲ್ಲ ಬಗ್ಗೆ ಅದೆಲ್ಲ.
ಅಲ್ವಾ ಸರ್? ಇನ್ನೊಂದು ಬಾಂಬ್ ಹಾಕಬೇಕು ಅಂತಂದ್ರೆ ಚಡ್ಡೆಗೆ ಉಚ್ಚಿ ಹೊಯ್ಕೋಬೇಕು.
ರಾಧಕ್ಕ ಪಂಚಾಯಿತಿ ವೀಕ್ಷಿಸಿ ಬೆಳಗ್ಗೆ ಹತ್ತು ಗಂಟೆಗೆ.